ಕಿರಣ ಸುದ್ದಿವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಾಂತರಾಜ ಸರ್ಕಲ್ನಲ್ಲಿರುವ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಗೆ ದಿನದ ಮೂರು ಹೊತ್ತು ಪ್ರತಿ ತಿಂಗಳು ತೊಂಬತ್ಮೂರು ಮಕ್ಕಳಿಗೆ ಸುಮಾರು ಒಂದು ಲಕ್ಷ ರೂಪಾಯಿಗಳ ಆಹಾರ ದಿನಸಿ ಸಾಮಗ್ರಿ ಕೊಡಲು ಮುಂದೆ ಬಂದ ಧ್ರುವ ಚಾರಿಟಬಲ್ ಟ್ರಸ್ಟ್ಗೆ ಅಭಿನಂದನೆ ಸಲ್ಲಿಸಿದ ಮಂಡಿಕಲ್ ಮಂಜುನಾಥ್ ಕಾಂತರಾಜ ಸರ್ಕಲ್ನ ಬುದ್ದಿಮಾಂದ್ಯ ಮಕ್ಕಳ ವಸತಿ ಶಾಲೆಗೆ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಹಾರ ಕೊಡುವ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತನಾಡಿದ ಮಂಡಿಕಲ್ ಮಂಜುನಾಥ್ ಶೈಕ್ಷಣಿಕ ಸಾಮಾಜಿಕ ಪರಿಸರ ವೈದ್ಯಕೀಯ ಮತ್ತು ನಿರ್ಗತಿಕರಿಗೆ ಆಸರೆಯಾಗುತ್ತಿರುವ ಧ್ರುವ ಚಾರಿಟಬಲ್ ಟ್ರಸ್ಟ್ ಮುಂದೆ ಈ ಸಮಾಜದ ಬಡ ಜನರಿಗೆ ಒಂದು ದೊಡ್ಡ ಹಾಲದ ಮರದಂತೆ ಆಸರೆಯಾಗಲಿ ಕೆಲವರು ಸಮಾಜ ಸೇವೆ ಮಾಡುವ ನೆಪದಲ್ಲಿ ಬಂದು ಒಂದು ದಿನದ ಸೇವೆ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಿಸಿ ನಾವು ಏನು ಬೇಕಾದರೂ ಕೊಡುತ್ತೇವೆಂದು ಮಾಧ್ಯಮಗಳ ಮುಂದೆ ಹೇಳಿ ಈ ಕಡೆ ನೋಡದೇ ಇದ್ದವರು ಸುಮಾರು ಜನರನ್ನು ನಾವು ನೋಡಿದ್ದೇವೆ ಆ ರೀತಿ ಆಗಬಾರದು ನಮ್ಮ ಸೇವೆ ಏನು ಭರವಸೆ ನೀಡಿದ್ದೇವೋ ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು ಕೇವಲ ನೆಪ ಮಾತ್ರಕ್ಕೆ ಒಂದು ತಿಂಗಳು ಕೊಟ್ಟು ಮಾಧ್ಯಮಗಳಲ್ಲಿ ಬಿತ್ತರಿಸಿ ಆಮೇಲೆ ಸುಮ್ಮನಾಗಬಾರದೆಂದು ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದ ಗೌಡರು ಈ ಬುದ್ಧಿಮಾಂದ್ಯ ಶಾಲೆಯ ಒಬ್ಬ ಹುಡುಗ ಬಹದೂರ್ ಎಂಬುವನನ್ನು ದತ್ತು ಸ್ವೀಕಾರ ಮಾಡಿ ಅವನ ಖರ್ಚಿನ ವ್ಯವಸ್ಥೆಯನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಶಾಲೆಯ ಆಡಳಿತ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು ವರದಿ ಬಜರಂಗಿ ಚಲ್ಪತಿ ಕಿರಣ ಸುದ್ದಿ ನಮಸ್ಕಾರ ಏನು ಈ ವಿಶೇಷವಾಗಿ ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಈ ಮುಳುಬಾಲ್ ತಾಲೂಕು ಕಾಂತರ ಸರ್ಕಲ್ ಬಳಿ ಇರ್ತಕ್ಕಂಥ ಬುದ್ಧಿ ಮಾಧ್ಯಮ ಸುಮಾರು ಮೂರು ಮಕ್ಕಳಿಗೆ ಪ್ರತಿದಿನ ಮೂರು ಅದೇ ರೀತಿ ಪ್ರತಿ ತಿಂಗಳು ಕೂಡ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೆ ಅನ್ನದಾಸ ಕಾರ್ಯಕ್ರಮವನ್ನು ಏನು ಶುರು ಮಾಡ್ಕೊಂಡಿದ್ದಾರೆ ಈ ದಿನ ಮೊದಲನೇದಾಗಿ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು ಅದೇ ರೀತಿ ಆ ಟ್ರಸ್ಟ್ನ ಸದಸ್ಯರಾಗಿರ್ತಕ್ಕಂಥ ಶ್ರೀಹರಿ ಅವರು ಅದೇ ರೀತಿ ನಮ್ಮ ರಾಮು ಅವರು ಎಲ್ರಿಗೂ ಕೂಡ ಭಗವಂತ ಒಳ್ಳೆಯದು ಮಾಡಿ ಸುಮಾರು ಮುಲ್ಬಾಲ್ ತಾಲೂಕಿನಲ್ಲಿ ಇಂತಹ ಒಳ್ಳೆ ಒಳ್ಳೆ ಕೆಲಸಗಳು ಅವ್ರು ಮಾಡಲಿ ಅಂತ ಕೂಡ ಆ ಭಗವಂತನಲ್ಲಿ ಮೊದಲನೇದಾಗ ಬೇಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಇಷ್ಟೊತ್ತು ಬಹಳ ಸುಂದರವಾಗಿ ಬಹಳ ಅದ್ಭುತವಾಗಿ ಮಾತಾಡಿರತಕ್ಕಂಥ ನಮ್ಮ ಗಂಗರಾಜ್ ಸರ್ ಅವರು ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಯುವಕರು ಮತ್ತೆ ಅದೇ ರೀತಿ ನಮ್ಮ ಲೋಕೇಶ್ ಅವರು ಎಲ್ಲ ಟ್ರಸ್ಟ್ನ ಸದಸ್ಯರು ಬಂದಿರ್ತಾರೆ ಅವ್ರಿಗೆಲ್ಲ ಕೂಡ ಮುಂದಿನ ಬಹುಶಃ ಉಜ್ವಲವಾಗಿ ಒಳ್ಳೆಯ ದಿಕ್ಕಿಗೆ ಅವ್ರ ಜೀವನ ಹೋಗಲಿ ಅಂತ ಆ ಭಗವನಲ್ಲಿ ಬೇಡ್ಕೊಳ್ತಾ ಏನು ಧ್ರುವ ಚಾರಿಟೇಬಲ್ ಟ್ರಸ್ಟ್ ದಿನ ಮುಳುಬಾದು ತಾಲೂಕಿನಲ್ಲಿ ಮಾಡ್ಕೊಂಬರ್ತದೆ ಈಗ ಇಂತಹ ಕೆಲಸಗಳು ಅನೇಕ ಕೆಲಸಗಳು ನಾನೇ ಅನೇಕ ಕೆಲಸಗಳು ಅನೇಕ ಕೆಲಸಗಳಿಗೆ ಇಂತಹ ಕೆಲಸಗಳಿಗೆ ಅತಿಥಿಯಾಗಿ ನನ್ನೇ ಅವ್ರು ಕರೆದು ನನ್ನ ಮುಖಾಂತರ ಅನೇಕ ಕೆಲಸಗಳು ನಮ್ಮ ಕೊಲದೇವ್ ಚೌಡೇಶ್ವರ ಶಾಲೆಯಲ್ಲಿ ಯೂನಿಫಾರ್ಮ್ ಕೊಟ್ಟದ್ದು ಮತ್ತೆ ದೈಹಿಕ ಶಿಕ್ಷಕರಿಗೆ ಅವ್ರಿಗೆಲ್ಲ ಟಿ ಶರ್ಟು ಟ್ರ್ಯಾಕ್ ಶೂಟು ಕೊಟ್ಟಿರ್ತಕ್ಕಂಥದ್ದು ಮತ್ತು ನಮ್ಮ ದುಃಖಂದ್ರ ಒಬ್ಬಳೆ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ ಕೊಟ್ಟಿರ್ತಕ್ಕಂಥದ್ದು ಅನೇಕ ಕಾರ್ಯಕ್ರಮಗಳು ನನ್ನ ಕರೆದು ನನ್ನ ಅತಿಥಿಯಾಗಿ ಕರೆದು ಮಾಡಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಈ ಸಂದರ್ಭದಲ್ಲಿ ಚಿರುಣಿ ಅಂತ ಹೇಳ್ತಾ ನಾಗರಾಜ್ಗೆಲ್ಲ ಕೂಡ ತುಂಬ ಹೇಳ್ತಾ ಇದು ಬಹಳಷ್ಟು ಒಂದು ಒಳ್ಳೆಯ ಕೆಲಸ ಈ ನೀವನ್ನ ಶುರು ಮಾಡಿದ್ದೀರಾ ಇದನ್ನ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು ನೀವೆಲ್ಲ ಕೂಡ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಅನೇಕ ಜನ ಇಲ್ಲಿ ಬಂದು ಅವ್ರಿಗೆ ಹೇಳಿ ಕೊಡದೇ ಇರ್ತಕ್ಕಂಥ ಸಂದರ್ಭಗಳು ಭಾಳಷ್ಟು ಮೇಡಮ್ ಅವ್ರಿಗೆ ಗೊತ್ತು ಭಾಳಷ್ಟು ಜನ ಬರ್ತಾರೆ ಇಲ್ಲಿ ಫಂಕ್ಷನ್ಸ್ ನಡೆದಾಗ ಅನೇಕ ಆಸ್ವಾಸನೆ ನೀಡಿ ಹೋಗ್ತಾರೆ ಅವ್ರು ನೋಡಿದಾಗ ಅಯ್ಯೋ ಅಂತ ನೀನು ಅವ್ರ ಕಣ್ಣಲ್ಲಿ ನೀರೇ ಬಂದ್ಬಿಡತ್ತೆ ಅಂತ ಸನ್ನಿವೇಶ ನಾನು ಕಂಡಿದ್ದೀನಿ ಬಟ್ ಇಲ್ಲಿಗೆ ಬರಲ್ಲ ಹೇಳ್ತಾರೆ ಮೀಡಿಯಾ ಮುಂದೆ ಆ ಥರ ನಾವು ಆಗಬಾರ್ದು ಅಂತ ಕೂಡ ನಮ್ಮ ಪ್ರೀತಿಯ ತಮ್ಮ ಅರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅವ್ರ ಥರ ನಾವು ಆಗಬಾರ್ದು ಅಂತ ಯಾಕಂದ್ರೆ ಇದು ನನ್ನ ಮನಸ್ಸಿಂದ ಬರ್ತಾ ಇರ್ತಕ್ಕಂಥ ಮಾತು ಕೇಳಿದ ಮೇಲೆ ನಾವು ನಡ್ಕೊಬೇಕು ಯಾವುದೇ ಒಂದು ವಿಚಾರ ಆಗಲಿ ಆಚಾರ ಆಗಲಿ ನಾನು ಈ ಪರಿಸ್ಥಿತಿ ನನಗಿಲ್ಲಿ ಗೊತ್ತಿದೆ ಅದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾವೆಲ್ಲ ಕೂಡ ಈ ದಿನ ಯಾರಿಗೂ ಎಲ್ಲೋ ಏನು ಆಗಿದೆ ಅಂದರೆ ಫೇಸ್ಬುಕ್ಕಲ್ಲಿ ರಿಯಾಕ್ಟ್ ಮಾಡ್ತಕ್ಕಂಥ ಕಾಲ ಇದು ಫೇಸ್ಬುಕ್ಕಲ್ಲಿ ಒಬ್ಬರು ಏನೋ ತಿರುಗೋಗಿದ್ದಾರೆ ರಿಪ್ ಅಂತ ಹಾಕ್ತೀವಿ ಅಲ್ಲಿ ವಾಸ್ತವಾಂಶ ಏನು ಅವರು ಫ್ಯಾಮ್ಲಿದ ಕಷ್ಟ ಏನು ಅಂತ ತಿಳ್ಕೊಳ್ಳಲ್ಲ ಯಾರೋ ಬುದ್ಧ ಮಾದ್ಮಿ ಒಂದು ವಿಡಿಯೋ ಬಂದ್ರೆ ಅಯ್ಯೋ ಪಾಪ ಅದು ಇದು ಅಂತ ಏನು ಒಂದು ಮೆಸೇಜ್ ಆಗ್ಬಿಟ್ಟು ನಾವು ಏನು ಗೊತ್ತಿಲ್ಲದೆ ಮೆಸೇಜ್ ಹಾಕ್ತೀವಿ ಮತ್ತೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿನೋ ನಮ್ಮ ವೈಫೋ ಒಳ್ಳೆ ಬಿರಿಯಾನಿ ಮಾಡಿದ್ವಿ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ ಅವಾಗ ಸದ್ಯಕ್ಕೆ ಅದು ಮೆಸೇಜ್ ಅಷ್ಟೇ ನೋಡ್ತಾ ಅಯ್ಯೋ ಇನ್ನವರು ಪಾಪ ಚಿಕ್ಕ ಹುಡುಗ ಇದ್ದಾನೆ ಅಂತ ಮೊಬೈಲ್ ನೋಡಿ ಆತರ ಸಮಾಜಕ್ಕೆ ಅಂಥದ್ದು ಬೇಕಾಗಿಲ್ಲ ಏನಾದರೂ ಇರಲಿ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ನಡೀಲಿಕ್ಕೆ ಒಂದು ಕೆಲಸಗಳು ಅದು ಯಾರೇ ಮಾಡ್ಲಿ ಒಬ್ಬ ಟ್ರಸ್ಟ್ ಆಗ್ಲಿ ಒಬ್ಬ ವ್ಯಕ್ತಿ ಆಗ್ಲಿ ಅವ್ರ ಕೈಲಿ ಆದಷ್ಟು ನನ್ನ ಕೆಪಾಸಿಟಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹೇಳ್ತೀನಿ ಇಲ್ಲಿ ನಾನು ಬಂದ್ಬಿಟ್ಟು ಲಕ್ಷ ಹೇಳ್ಬಿಟ್ಟು ನನ್ನ ಹತ್ರ ಹತ್ತು ರೂಪಾಯಿ ಇದ್ಕೊಂಡು ಹೋಗ್ತಕ್ಕಂಥದ್ದು ನಮಗೆ ಬೇಕಾಗಿಲ್ಲ ಇದು ಏನಕ್ಕಪ್ಪ ಹೇಳ್ತಾ ಇದ್ದಂದ್ರೆ ಇದನ್ನ ಇಂಥ ಕೆಲಸಗಳು ಜಾಸ್ತಿ ನಡೀತಾ ಇದೆ ಸಮಾಜದಲ್ಲಿ ಏನೋ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಮತ್ತೆ ಅವ್ರ ಈ ಕಡೆ ತಿರುಗಿ ಕೂಡ ನೋಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ನಡೆದಿದೆ ನಮ್ಮ ಪತ್ರಕರ್ತರ ಮಿತ್ರರಿಗೆ ಇದೆಲ್ಲ ಬಹಳಷ್ಟು ಗೊತ್ತಿರ್ತಕ್ಕಂಥದ್ದು ಅವ್ರಿಗೇನು ನಾನು ಹೇಳೋಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ ಅದು ಹೇಳಕ್ಕೆ ನನ್ನ ಎಲಿಜಿಬಲ್ ಕೂಡ ಅಲ್ಲ ಇಷ್ಟ ಬಂದಿದ್ದು ಅವ್ರಿಗೆ ಇಷ್ಟ ಬಂದಿದ್ದು ಅವ್ರು ಮಾಡ್ಲಿ ಅವ್ರ ವೈಯಕ್ತಿಕ ಬಟ್ ನಂದೊಂದು ಒಂದು ರಿಕ್ವೆಸ್ಟ್ ನನ್ನ ಸ್ನೇಹಿತರಿಗೆ ನಾನು ಈ ಟ್ರಸ್ಟ್ಗೆ ಇದು ಹೇಳ್ತಾ ಇರೋದು ಅನ್ಕೊಳ್ಳಿ ಅವ್ರಿಗೆ ಹೇಳ್ತಾ ಇರೋದು ಒಂದಿನ ದಿನ ಹೇಳಿ ನೋಡಿ ಈಗ ಬಹಳಷ್ಟು ಎಷ್ಟು ಐಟಮ್ಸ್ ಕೊಡ್ತಾ ಇದ್ದಾರೆ ಸುಮಾರು ನಮ್ಮ ತೊಂಬತ್ ಮೂರು ಜನಕ್ಕೆ ಒಂದು ತಿಂಗಳಿಗಾಗದಷ್ಟು ರೇಷನ್ ಈಗ ಕೊಡ್ತಾ ಇದ್ದಾರೆ ಅದೇ ರೀ ಅದೇ ರೀತಿ ತಿಂಗಳ ತಿಂಗಳು ಕೂಡ ನೀವು ಕೊಟ್ಟು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಆ ಭಗವಂತ ಕೂಡ ನಿಮ್ಗೆಲ್ಲ ಕೂಡ ಶಕ್ತಿಯನ್ನು ಹೇಳಿ ಒಳ್ಳೆ ಕೆಲಸಗಳ ಈ ನಡುವೆ ಹರಿಯೆಲ್ಲ ಕೂಡ ಒಂದು ಒಳ್ಳೆ ಒಳ್ಳೆ ಕೆಲಸಗಳು ಒಳ್ಳೆ ಒಳ್ಳೆ ಐಡಿಯಾಲಜಿ ಕಡೆ ಹೋಗ್ತಾ ಇದೇ ಹರಿ ಕೂಡ ತುಂಬ ಬೆಳೀಲಿ ಆ ಭಗವಂತ ಹರಿಗೆ ತುಂಬ ಒಂದು ಆಶೀರ್ವಾದ ನೀಡಲಿ ಅಂತ ಕೂಡ ಬೇಡ್ಕೊಳ್ತಾ ಅದೇ ರೀತಿ ಈಗ ತಾನೇ ಹೇಳಿದ್ರು ಇಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನೀಲ್ಕಂಠೆ ಗೌಡ್ ಒಬ್ಬ ದತ್ತು ತೊಗೊಂಡಿದ್ದಾರೆ ಅಂತ ಹುಡುಗನೇಶ್ರು ಬಹುದೂರ್ ಅಂತ ಅಲ್ಲಿಂದ ನೋಡಿ ಹೇಳಿದ್ರು ಬಹಳ ಸಂತೋಷ ಆಯಿತು ಅದೇ ರೀತಿ ಕೂಡ ಎಲ್ಲ ಕೂಡ ನಮ್ಮ ಮುಲ್ಬಾಲ್ ತಾಲೂಕಿನ ನಾಯಕರು ಕೂಡ ಅದೇ ರೀತಿ ಅನೇಕ ಮಕ್ಕಳನ್ನ ದತ್ತು ತಗೊಳ್ಳಿ ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಆದಷ್ಟು ಸೇವೆ ಕೂಡ ನಾವು ಕೂಡ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಮಾತನ್ನು ನಮಗೂ ಜೈ ಹಿಂದ್ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ